ಬೆಂಗಳೂರಿನ ಹೊಸ ಬೈಯಪ್ಪನಹಳ್ಳಿಯಲ್ಲಿ ಶ್ರೀರಾಮ ಮಂದಿರ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಶ್ರೀರಾಮನವಮಿಯ ಪ್ರಯುಕ್ತ ಶ್ರೀರಾಮಲಿಂಗೇಶ್ವರ ಪ್ರತಿಷ್ಠಾಪನೆಯನ್ನು ಮಾಡಿದರು. 5/4/2025 ಶನಿವಾರ ಸಂಜೆ 4:30 ಗಂಟೆಗೆ ಗಂಗಾ ಪೂಜೆ, ಗಣಪತಿ ಪೂಜೆ, ಪುಣ್ಯಾಹ ವಾಚನ ಮತ್ತು 108 ಕಳಸ ಸ್ಥಾಪನೆ, ಮಹಾಗಣಪತಿ ಹೋಮ, ನವಗ್ರಹ ಹೋಮ ಹಾಗೂ ವಾಸ್ತುಶಾಂತಿ ಹೋಮ ಮತ್ತು ಲಘು ಪೂರ್ಣಾಹುತಿ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. 6/4/2025 ಭಾನುವಾರ ಬೆಳಗ್ಗೆ ಶ್ರೀರಾಮೇಶ್ವರ ಲಿಂಗ, ಉಮಾಮಹೇಶ್ವರಿ, ನಂದಿ ಮತ್ತು ವಿದ್ಯಾ ಗಣಪತಿ ಸುಬ್ರಹ್ಮಣ್ಯ ಹಾಗೂ ಭಕ್ತ ಆಂಜನೇಯ, ಗಜಲಕ್ಷ್ಮಿ ಸಮೇತ ವೆಂಕಟೇಶ್ವರ ದೇವರ ವಿಗ್ರಹಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ಶ್ರೀ ಸೀತಾ ಸಮೇತ ರಾಮ ಲಕ್ಷ್ಮಣ ದೇವರಿಗೆ ವಿಶೇಷ ಪಂಚಾಮೃತ ಅಭಿಷೇಕ ಪೂಜೆ, ಕಳಸಾರಾಧನೆ, ನವಗ್ರಹ ಸಮೇತ ಸುದರ್ಶನ ಹೋಮ, ಪ್ರತಿಷ್ಠಾಪನಾ ಹೋಮ, ಪೂರ್ಣಾವತಿ, ಮಹಾಮಂಗಳಾರತಿ, ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ಸಮಾಜ ಸೇವಕರು ಹಾಗೂ ಧರ್ಮದರ್ಶಿಗಳಾದ ಡಾಕ್ಟರ್ ಡಿ ರಮೇಶ್ ಅವರ ನೇತೃತ್ವದಲ್ಲಿ ಶ್ರೀರಾಮಲಿಂಗೇಶ್ವರ ಲಿಂಗ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ ಶ್ರೀಮತಿ ಪೂರ್ಣಿಮಾ ಅವರು ಆಗಮಿಸಿ ದೇವರ ಆಶೀರ್ವಾದವನ್ನು ಪಡೆದು ದೇವರ ಕೃಪೆಗೆ ಪಾತ್ರರಾದರು. ಶ್ರೀರಾಮನವಮಿಯ ಪ್ರಯುಕ್ತ ದೇವಸ್ಥಾನದಲ್ಲಿ 500ಕ್ಕೂ ಹೆಚ್ಚು ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದರು ಮತ್ತು ಬಂದಂತಹ ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆ ಮತ್ತು ಅನ್ನದಾನವನ್ನು ಏರ್ಪಡಿಸಲಾಗಿತ್ತು.
ಈ ದಿವಸ ಇಡೀ ದೇಶಾದ್ಯಂತ ಶ್ರೀರಾಮನವಮಿ ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಎಲ್ರಿಗೂ ನಾನು ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ. ಈ ಒಂದು ದೇವಸ್ಥಾನಕ್ಕೆ ಬಂದಿರುವಂಥ ವಿಶೇಷ, ಈ ಬೈಪ್ನಹಳ್ಳಿ ದೇವಸ್ಥಾನ ನನ್ನ ತಂದೆಯವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಕಟ್ಟಿರುವಂಥದ್ದು ಮತ್ತು ಅವತ್ತು ಅವರ ಸಹಕಾರ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅನೇಕ ಇಲ್ಲಿನ ಮುಖಂಡರುಗಳ ಸಹಕಾರ. ಇಲ್ಲಿ ನಮ್ಮ ಜೊತೆ ರಮೇಶ್ ಅವರಿದ್ದಾರೆ ಮತ್ತು ನಾರಾಯಣ ಸಮಣ್ಣ ಅವರು ಹಿರಿಯರಿದ್ದಾರೆ. ಇನ್ನು ಬೇರೆ ಬೇರೆ ಪಕ್ಷದ ಮುಖಂಡರುಗಳೆಲ್ಲ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಹಿಂದೆ ದೇವಸ್ಥಾನ ಆಗಿರುವಂಥದ್ದು. ಹಾಗಾಗಿ ಇವತ್ತು ಪೂಜೆಗೆ ಬರಬೇಕು ಅಂಥೇಳಿ ನನಗೆ ಆಹ್ವಾನವನ್ನು ರಮೇಶ್ ಅವರು ಮತ್ತು ನಾರಾಯಣ ಸಮಣ್ಣ ಅವರು ಕರೆದಿದ್ದರು. ಅವರ ಒಂದು ಆಹ್ವಾನದ ಮೇರೆಗೆ ಇವತ್ತು ಇಲ್ಲಿಗೆ ಬಂದಿದ್ದೇನೆ. ಎಲ್ಲರೂ ರಾಮನ ಆದರ್ಶಗಳನ್ನು ಪಾಲನೆ ಮಾಡೋಣ. ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನ ಎಲ್ರಿಗೂ, ಸಮಸ್ತ ನಾಡಿನ ಜನತೆಗೆ ನಾನು ಕೋರ್ತೇನೆ.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ರಾಜ್ಯದ ಮತ್ತು ಗ್ರಾಮದ ಎಲ್ಲ ಜನತೆ ಕೂಡ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಈ ಬೈಪಿನಲ್ಲಿ ಬಡಾವಣೆಯಲ್ಲಿ ಶ್ರೀರಾಮ ಮಂದಿರ ಭಾಳ ಒಂದು ವಿಶೇಷವಾದ ಒಂದು ದೇವಸ್ಥಾನ. ಸುಮಾರು 60 ವರ್ಷಗಳಿಂದ ಈ ಒಂದು ದೇವಸ್ಥಾನ ಭಾಳ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ. ಭಾಳ ಒಂದು ಪವರ್ಫುಲ್ ದೇವಸ್ಥಾನ ಇದು. ಅಕ್ಕಪಕ್ಕ ಇರುವಂಥ ಗ್ರಾಮದಲ್ಲಿ ಇರುವಂಥ ಎಲ್ಲ ಭಕ್ತಾದಿಗಳು ಕೂಡ ಈ ದೇವಸ್ಥಾನದಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಏನೇ ಪ್ರಾರ್ಥನೆ ಮಾಡಿದ್ರು ಕೂಡ ಅದು ನೆರವೇರುವಂಥ ಒಂದು ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಇವತ್ತು ಶ್ರೀರಾಮ ದಿವಸ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀನಿ. ಶಿವಲಿಂಗ ಅದು ಶ್ರೀ ರಾಮೇಶ್ವರ ಪ್ರತಿಷ್ಠಾಪನೆ ಮತ್ತು ನಂದಿ, ಅದೇ ರೀತಿಯಲ್ಲಿ ಉಮಾಮಹೇಶ್ವರ, ವಿದ್ಯಾಗಣಪತಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ, ಅದೇ ರೀತಿಯಲ್ಲಿ ಭಕ್ತ ಆಂಜನೇಯ ಮತ್ತು ವೆಂಕಟರಮಣ ಸ್ವಾಮಿ ಮತ್ತು ಗಜಲಕ್ಷ್ಮಿ, ಇಷ್ಟು ಕೂಡ ದೇವತೆಗಳು ಇವತ್ತು ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೆ. ವಿಶೇಷವಾಗಿ ಇದು ರಾಮರ ದೇವಸ್ಥಾನದಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಅಂದರೆ ರಾಮೇಶ್ವರ, ರಾಮರು ಮತ್ತು ಈಶ್ವರ ಇರೋದರಿಂದ ರಾಮೇಶ್ವರ ಲಿಂಗವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇನ್ನೂ ಭಾಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಸುಮಾರು ಅಕ್ಕಪಕ್ಕ ಇರೋ ಗ್ರಾಮ ಮತ್ತು ಇಲ್ಲಿರುವಂಥ ನಮ್ಮ ಗ್ರಾಮದಲ್ಲಿರೋ ಎಲ್ಲ ಜನಗಳು ಕೂಡ ಇಲ್ಲಿ ಭಾಗಿಯಾಗಿ ಭಾಳ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಮಸ್ಕಾರ.